ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಹಲೋ, ನಮಸ್ತೆ, ಹೇಳಿ.
ಸರ್ ನಮಸ್ತೆ, ಇದೊಂದು TATA indica Vista ಗಾಡಿ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2011 ಮಾಡಲ್ ಸರ್.
11 ಮಾಡಲು. ಓನರ್ ಎಷ್ಟಾಗಿದ್ದಾರೆ ಗಾಡಿ ಇದು?
Single owner sir.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಐತೆ ಸರ್.
ಎಲ್ಲ ರನ್ನಿಂಗಲ್ಲಿದೆ?
ಹ್ಞೂ.
Tyre condition?
ನಾಲ್ಕು 85% ಟೈರ್ಸ್ ಐತೆ.
85% ಐತೆ.
ಹ್ಞೂ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಬರುತ್ತೆ ನಿಮಗೆ ಒಂದು 15 ಬರುತ್ತೆ.
15 ಕೊಡುತ್ತೆ?
ಹ್ಞೂ.
ಫೀಚರ್ಸ್ ಏನು ಬರುತ್ತೆ ಒಳಗಡೆ?
AC, power steering, centre lock. ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ ಐತೆ.
ಸಿಸ್ಟಮ್ ಬರುತ್ತೆ.
ಹ್ಞೂ.
ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ ಗಾಡಿ ಬಾಡಿ ಲೈನು?
ಡೆಂಟು ಸ್ಕ್ರಾಚಸ್ ಏನಿಲ್ಲ, ಎರಡು ಕಡೆ ಬಂಪರ್ ಹತ್ರ ಐತೆ ಅಷ್ಟೇ ಸ್ಕ್ರ್ಯಾಚು. ಅದು ಬಿಟ್ಟರೆ ಒಂದು ಡೋರ್ ಪಟ್ಟಿ ಒಂದು ಇಲ್ಲ, ಡೋರ್ ಪಟ್ಟಿ ಹಾಕ್ಕೋಬೇಕು ಒಂದು.
ಅದು ಬಿಟ್ಟರೆ ಬೇರೆ? ಹ್ಞೂ ಹ್ಞೂ
ಮತ್ತೆ ಬೇನಮಿದ್ದಮೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಹತ್ರ.
ಬರುತ್ತೆ. TATA indica Vista 2000 ಎಷ್ಟಂದ್ರೆ ಮಾಡಲು?
ಹಾಂ.
ಮಾಡಲ್ ಎಷ್ಟಂದ್ರೆ ಗಾಡಿ?
ಮಾಡಲು 2011, ಸಿಂಗಲ್ ಓನರು.
ಹನ್ನೊಂದು, ಸಿಂಗಲ್ ಓನರ್. ಇದು ಡೀಸೆಲ್ ವೇರಿಯಂಟ್ ಬರುತ್ತೆ ಬೈ ಗಾಡಿ?
ಹ್ಞೂ.
ಡೀಸೆಲ್ ಗಾಡಿ. ಎಷ್ಟು ಕೊಡುತ್ತೆ ಮೈಲೇಜ್ ಇದು?
ಪೆಟ್ರೋಲ್, ಪೆಟ್ರೋಲ್ ಅದು, ಡೀಸೆಲ್ ಇಲ್ಲ.
ಪೆಟ್ರೋಲ್ ಬರುತ್ತೆ.
ಹ್ಞೂ.
ಮೈಲೇಜ್ ಎಷ್ಟು ಬರುತ್ತೆ ಪೆಟ್ರೋಲಲ್ಲಿ?
15.
15 ಬರುತ್ತೆ.
ಹ್ಞೂ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
1,20,000 ಹೇಳ್ತಾ ಇದ್ದೀನಿ. ನಿಮ್ಮ ಮಾಧ್ಯಮದಿಂದ ಬಂದರೆ ಫೈನಲ್ 1,05,000 ರೂಪಾಯಿ ಕೊಡ್ತೀನಿ.
1,05,000 ಫೈನಲ್ ಆಗುತ್ತೆ?
ಹ್ಞೂ.
1.5. ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಆಯಿತು.
Thank you, bye.